ಇವತ್ತು ನಾನು ಕಿರಿಕ್ಸಾಲಿ ಪಲ್ಯ ಮಾಡ್ತಾ ಇದ್ದೀನಿ. ಅದನ್ನು ಮಾಡೋ ವಿಧಾನ ನಿಮಗೆಲ್ಲ ಹೇಳ್ಕೊಡ್ತೀನಿ.
ಹಾಂ, ಮೂರು ಸ್ಪೂನ್ ಎಣ್ಣೆ ಹಾಕಬೇಕು.
ನಾನು ಮೂರು
ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ,
ಜಜ್ಜಿದ ಬೆಳ್ಳುಳ್ಳಿ,
ಸ್ವಲ್ಪ ಜಜ್ಜಿದ ಬೆಳ್ಳುಳ್ಳಿ, ಕರಿಬೇವು, ಈರುಳ್ಳಿ ಇದನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಫ್ರೈ ಮಾಡಬೇಕು. ಸ್ವಲ್ಪ ಎಣ್ಣೆ ಗಿಜ್ಜು ಹೋಗೋ ಮಟ್ಟ ಫ್ರೈ ಮಾಡ್ತಾ ಇರಬೇಕು.
ಇದು ಕಿರಿಕ್ಸಾಲಿನ ಇವಾಗ ಹಾಕೋಣ. ಇದನ್ನ ಬೇಕಂದ್ರೆ ಕಟ್ಟು ಮಾಡ್ಬೋದು, ಇಲ್ಲಾಂದ್ರೆ ನಾವು ಸಣ್ಣದಾಗಿ ಸೋಸ್ಕೊಂಡ್ಬಿಟ್ಟು ಮಾಡ್ಬೋದು. ಇನ್ನೊಂದೇನಂದ್ರೆ ಇದನ್ನ ಕಟ್ಟಾಗಿ ಕಟ್ ಮಾಡ್ಬಿಟ್ರೆ ಏನಾಗ್ಬಿಡುತ್ತೆ, ಟೇಸ್ಟ್ ಹೋಗ್ಬಿಡುತ್ತೆ ಅದು. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದೆಲ್ಲ ಏನಾಗುತ್ತೆ ಅಂದ್ರೆ ಆವಿಯಾಗಿ ಸಣ್ಣ ಒಂಚೂರು ಕರಗ್ಬಿಡತ್ತೆ ಎಲ್ಲ. ಕರಗಿ ಸ್ವಲ್ಪ ಸ್ವಲ್ಪ ಆಗುತ್ತೆ ಪಲ್ಯ. ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಎಣ್ಣೆ ಎಲ್ಲ ಹೀರ್ಕೋಬೇಕು, ಇದೆಲ್ಲ ಬೆಳುತ್ತೆ. ಇದನ್ನೆಲ್ಲ ನೀಟಾಗಿ ಒಂಚೂರು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನೆಲ್ಲ. ಆಮೇಲೆ ಚೂರು ಎಲ್ಲ ಎಣ್ಣೆ ಎಲ್ಲ ಹೀರ್ಕೊಂಡ್ಮೇಲೆ ಇನ್ನೊಂಚೂರು ಏನು ಮಾಡ್ಬೇಕಂದ್ರೆ ಇವಾಗ ಇದ್ರ ಮೇಲೆ ಒಂದು ಮುಚ್ಚಳನ ಮುಚ್ಚಿಬಿಡ್ಬೇಕು. ಒಂದೆರಡು ನಿಮಿಷ ಮುಚ್ಚಿಟ್ಬಿಟ್ರೆ ಆವಿಯಾಗಿ ಎಲ್ಲ ಕರಗಿ ಒಂಚೂರು ಸ್ವಲ್ಪ ಆಗುತ್ತೆ. ಇವಾಗ ನೋಡೋಣ ಫ್ರೆಂಡ್ಸ್. ಹಾಂ, ಇವಾಗೆಲ್ಲ ಅದು ಚೆನ್ನಾಗಿ ಎಣ್ಣೆಯನ್ನ ಹೀರ್ಕೊಂಡಿದೆ. ಇವಾಗ ಇದಕ್ಕೆ ರುಚಿ ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರೇ ಹಾಕ್ಬೇಕು ಇದಕ್ಕೆ ಉಪ್ಪು, ಯಾಕಂದ್ರೆ ಅದು ಉಪ್ಪು ಜಾಸ್ತಿ ಹೀರ್ಕೊಂಡ್ಬಿಡುತ್ತೆ. ಆಮೇಲೆ ರುಚಿಗೆ ತಕ್ಕಷ್ಟು ಒಂಚೂರು ಒಂಚೂರು ಖಾರ ಹಾಕಬೇಕು, ಒಂಚೂರು ಒಂಚೂರು ಅರ್ಶಿನ ಪೌಡ್ರ್ ಹಾಕಬೇಕು. ಆಯಿತು ಫ್ರೆಂಡ್ಸ್, ಇಷ್ಟೇ. ಅದನ್ನ ಇವಾಗೆಲ್ಲ ಏನು ಮಾಡಬೇಕು, ಮತ್ತೆ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ನೋಡೋಣ, ಇವಾಗ ಚೆನ್ನಾಗಿ ಬಂದಿದೆ. ಇಷ್ಟೇ ಫ್ರೆಂಡ್ಸ್. ಈ ಥರ ಬೆಂದರೆ ಸಾಕು, ರೆಡಿ ಅಂತೇಳಿ.